ಐಪಿಎಲ್ ಎರಡನೇ ಕ್ವಾಲಿಫೈಯರ್ ಫೈಟ್ನಲ್ಲಿ ಪಂಜಾಬ್ ಕಿಂಗ್ಸ್ ಜಯ ಭೇರಿ ಬಾರಿಸಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆಲುವಿನ ಬಾವುಟ ಹಾರಿಸಿದೆ. ಆ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಎರಡನೇ ಬಾರಿಗೆ ಫೈನಲ್ಗೆ ಎಂಟ್ರಿ ನೀಡಿದೆ. ಅಹಮದಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಪಂಜಾಬ್ ಕಿಂಗ್ಸ್ ಪರ ವಾಲಿತು. ನಾಯಕ ಶ್ರೇಯಸ್ ಅಯ್ಯರ್ ಮೊದಲು ಬೌಲಿಂಗ್ ಮಾಡುವ ನಿರ್ಧಾರ ಕೈಗೊಂಡರು. ಇನ್ನಿಂಗ್ಸ್ ಆರಂಭಿಸಿದ ಮುಂಬೈಗೆ ಉತ್ತಮ ಆರಂಭ ಸಿಗಲಿಲ್ಲ. ರೋಹಿತ್ ಶರ್ಮಾ ಆಟ 8 ರನ್ಗೆ ಅಂತ್ಯವಾಯಿತು. ಆದರೆ ಬೇರ್ಸ್ಟೋ ಪಂಜಾಬ್ ಬೌಲರ್ಸ್ಗಳನ್ನು ದಂಡಿಸಿದ್ರು. ಮತ್ತೊಂದೆಡೆ ತಿಲಕ್ ವರ್ಮಾ ಕೂಡ ಮಿಂಚಿದ್ರು. ಇವರಿಬ್ಬರು ಎರಡನೇ ವಿಕೆಟ್ಗೆ ಅರ್ಧ ಶತಕದ ಜೊತೆಯಾಟವಾಡಿದ್ರು. ಬೇರ್ಸ್ಟೋ 24 ಬಾಲ್ಗಳಲ್ಲಿ 3 ಫೋರ್ ಮತ್ತು 2 ಸಿಕ್ಸ್ ಸಹಿತ 38 ರನ್ ಗಳಿಸಿ ಔಟ್ ಆದರು. ಆನಂತರ ಶುರುವಾಗಿದ್ದೇ ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಜುಗಲ್ ಬಂದಿ. ಈ ಇಬ್ಬರು ಪಂಜಾಬ್ ಬೌಲರ್ಸ್ಗಳ ಮೇಲೆ ಸವಾರಿ ಮಾಡಿದ್ರು. 70 ರನ್ಗಳ ಜೊತೆಯಾಟವಾಡಿ ಒಬ್ಬರ ಹಿಂದೆ ಒಬ್ಬರು ಪೆವಿಲಿಯನ್ ಸೇರಿದ್ರು. ನಾಯಕ ಹಾರ್ದಿಕ್ ಪಾಂಡ್ಯ ಕಮಾಲ್ ಮಾಡಲಿಲ್ಲ. ಕೊನೆಯಲ್ಲಿ ನಮನ್ ಧೀರ್ ಅಬ್ಬರಿಸಿದ್ರು. ಅಂತಿಮವಾಗಿ ಮುಂಬೈ 6 ವಿಕೆಟ್ ನಷ್ಟಕ್ಕೆ 203 ರನ್ ಕಲೆ ಹಾಕಿತು. 204 ರನ್ಗಳ ಗುರಿ ಬೆನ್ನಟ್ಟಿದ ಪಂಜಾಬ್ಗೂ ಉತ್ತಮ ಆರಂಭ ಸಿಗಲಿಲ್ಲ. ಪ್ರಭ್ ಸಿಮ್ರಾನ್ ಸಿಂಗ್ ಬೋಲ್ಟ್ ಬೌಲಿಂಗ್ನಲ್ಲಿ ಟೋಪ್ಲಿ ಹಿಡಿದ ಅಮೋಘ ಕ್ಯಾಚ್ಗೆ ಬಲಿಯಾದರು. ಆದರೆ ಆರಂಭಿಕ ಆಘಾತದ ಹೊರತಾಗಿಯೂ ಪ್ರಿಯಾಂಶ್ ಆರ್ಯ, ಜೋಶ್ ಇಂಗ್ಲಿಷ್ ಫಿಯರ್ಲೆಸ್ ಆಗಿ ಬ್ಯಾಟ್ ಬೀಸಿದ್ರು. ಅದರಲ್ಲೂ ಇಂಗ್ಲಿಷ್ ಬುಮ್ರಾರ ಮೊದಲ ಓವರ್ನಲ್ಲೇ 20 ರನ್ ಚಚ್ಚಿದ್ರು. ಪ್ರಿಯಾಂಶ್ 20 ರನ್ ಗಳಿಸಿದ್ದಾಗ ಜಾಗ ಖಾಲಿ ಮಾಡಿದ್ರು. ಜೋಶ್ ಇಂಗ್ಲಿಷ್, ಹಾರ್ದಿಕ್ ಪಾಂಡ್ಯ ಬಲೆಗೆ ಬಿದ್ದರು. ಶ್ರೇಯಸ್ ಅಯ್ಯರ್ ಮತ್ತು ನೆಹಲ್ ವಡೇರಾ ನಿಧಾನವಾಗಿ ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರು. ಸೆಟ್ ಆದ ನಂತರ ಮುಂಬೈ ಬೌಲಿಂಗ್ ದಾಳಿಯನ್ನ ಧೂಳಿಪಟ ಮಾಡಿ ಅರ್ಧಶತಕದ ಜೊತೆ ಆಟವಾಡಿದ್ರು. ವದೇರಾ 48 ರನ್ ಬಾರಿಸಿ ಔಟ್ ಆದರು. ವದೇರಾ ಔಟ್ ಆದ ನಂತರವೂ ಶ್ರೇಯಸ್ ಆರ್ಭಟ ಮುಂದುವರಿಯಿತು. 4 ಸಿಕ್ಸ್ಗಳಿಂದ ಶ್ರೇಯಸ್ ಮಿಂಚಿದ್ರು. ಅಂತಿಮವಾಗಿ ಪಂಜಾಬ್ ಇನ್ನೂ ಒಂದು ಓವರ್ ಬಾಕಿ ಇರುವಂತೆಯೇ ಗೆಲುವಿನ ದಡ ಸೇರಿತು. ಶ್ರೇಯಸ್ ಅಯ್ಯರ್ 41 ಎಸೆತಗಳಲ್ಲಿ 8 ಸಿಕ್ಸರ್ ಮತ್ತು 5 ಫೋರ್ಸ್ಗಳೊಂದಿಗೆ 87 ರನ್ ಚಚ್ಚಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅಲ್ಲಿಗೆ ಪಂಜಾಬ್ ಫೈನಲ್ಗೆ ಎಂಟ್ರಿ ನೀಡಿದೆ. ಫೈನಲ್ನಲ್ಲಿ ನಮ್ಮ RCB ತಂಡವನ್ನ ಎದುರಿಸಲಿದೆ. ಫೈನಲ್ ಸೇಡಿನ ಸಮರವಾಗಿ ಬದಲಾಗಿದೆ. ಮೊದಲನೇ ಕ್ವಾಲಿಫೈಯರ್ನಲ್ಲಿ RCB Punjab ತಂಡವನ್ನ ಸುಲಭದಲ್ಲೇ ಸೋಲಿಸಿತ್ತು. ಆದರೆ ಫೈನಲ್ ಪಂದ್ಯಾಟದಲ್ಲಿ ಪಂಜಾಬ್ ಕಮ್ ಬ್ಯಾಕ್ ಮಾಡುವ ನಿರೀಕ್ಷೆ ಇದೆ. ಮಾಡಿದ ತಪ್ಪನ್ನ ತಿದ್ದಿಕೊಳ್ಳೋದಕ್ಕೆ ಪಂಜಾಬ್ಗೆ ಅವಕಾಶ ಸಿಕ್ಕಿದೆ. ಪಂಜಾಬ್ ಎಲ್ಲ ವಿಭಾಗದಲ್ಲೂ ಕೂಡ ಬಲಿಷ್ಠವಾಗಿದೆ. RCB ವಿರುದ್ಧದ ಕ್ವಾಲಿಫೈಯರ್ ಪಂದ್ಯ ಬಿಟ್ಟರೆ ಉಳಿದೆಲ್ಲ ಪಂದ್ಯಗಳಲ್ಲೂ ಪಂಜಾಬ್ ಬ್ಯಾಟರ್ಸ್ ಮಿಂಚಿದ್ರು. ಆರಂಭಿಕರಾದ ಪ್ರಭ್ ಸಿಮ್ರಾನ್ ಮತ್ತು ಪ್ರಿಯಾಂಶ್ ಆರ್ಯ ಪವರ್ ಪ್ಲೇನಲ್ಲಿ ರನ್ ಹೊಳೆಯನ್ನೇ ಹಾರಿಸಿದ್ದಾರೆ. ಇನ್ನು ನಾಯಕ ಶ್ರೇಯಸ್ ಅಯ್ಯರ್ ಕೂಡ ಮುಂದೆ ನಿಂತು ತಂಡವನ್ನ ಮುನ್ನಡೆಸಬಲ್ಲರು. ಶಶಾಂಕ್ ಸಿಂಗ್ ಮ್ಯಾಚ್ ಫಿನಿಶಿಂಗ್ ಮಾಡಬಲ್ಲರು. ಇನ್ನು ಪಂಜಾಬ್ನ ಬೌಲಿಂಗ್ ಅಟ್ಯಾಕ್ ಕೂಡ ಚೆನ್ನಾಗಿದೆ. ಆದರೆ RCBಗೆ ಪಂಜಾಬ್ ವಿರುದ್ಧ ಗೆದ್ದ ರುಚಿ ಇದೆ. ಹೀಗಾಗಿ ಮತ್ತೊಮ್ಮೆ ಪಂಜಾಬ್ ಅನ್ನ ಮಣಿಸೋದು RCBಗೆ ಕಷ್ಟವಾಗ್ಲಿಕ್ಕಿಲ್ಲ. ಒಂದಂತೂ ಸತ್ಯ, ಫೈನಲ್ ಪಂದ್ಯಾಟ ರೋಚಕವಾಗಿ ನಡೆಯುತ್ತೆ. ಯಾರೇ ಗೆದ್ರೂ ಮೊದಲನೇ IPL champion ಆಗಲಿದ್ದಾರೆ. 17 ವರ್ಷಗಳ ಕಾಯುವಿಕೆಗೆ ಅಂತ್ಯವಾಗಲಿದೆ. ನಿಮ್ಮ ಪ್ರಕಾರ ಈ ಬಾರಿಯ IPL ಟ್ರೋಫಿಯನ್ನ ಎತ್ತಿ ಹಿಡಿಯೋದು ಯಾರು? ಕಾಮೆಂಟ್ ಮಾಡಿ.